ಪರಶುರಾಂಪುರ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ, ಸಾರ್ವಜನಿಕರು ರೋಸಿ ಹೋದ್ರು. ಕೊಲ್ಲಾಪುರದ ದೇವಸ್ಥಾನದ ಎಸ್ಸಿ ಹೊಸ ಕಾಲೋನಿ ಮನೆಗಳ ಪಕ್ಕದಲ್ಲಿ 3 ಅಡಿ ಉದ್ದದ ಚರಂಡಿ ತುಂಬಿ ನೀರೋಗದೆ ಗೊಬ್ಬೆದ್ದು ನಾರುತ್ತಿದೆ. ಅಲ್ಲದೆ ಸೊಳ್ಳೆಗಳ ಕಾಟ, ಪರಿಸರವೇ ದುರ್ನಾತ. ಸೊಳ್ಳೆಗಳ ಕಡಿತದಿಂದ ಆಸ್ಪತ್ರೆಗೆ ಸೇರುವಂತಾಯಿತು ಜನ, ಜ್ವರದಿಂದ ನರಳುವಂತಾಗಿದೆ. ಸಾರ್ವಜನಿಕರ ಗೋಳು ಏಳುತ್ತಿರುವುದು. ಗ್ರಾಮ ಪಂಚಾಯಿತಿ ಚರಂಡಿ ಕ್ಲೀನ್ ಮಾಡಿ ಎಂದು ಹೇಳಿದ್ರು, ಇದುವರೆಗೂ ಸ್ವಚ್ಛತೆ ಮಾಡಿಲ್ಲ. ಬ್ಲೀಚಿಂಗ್ ಪೌಡರ್ ಅಂತೂ ಮೊದಲೇ ಹಾಕಿಲ್ಲ. ಸೊಳ್ಳೆಗಳು ಉತ್ಪತ್ತಿಯಿಂದ ಜನರು ಅಲ್ಲಿ ವಾಸ ಮಾಡುವುದೇ ಕಷ್ಟ. ಚರಂಡಿಯನ್ನು ಸ್ವಚ್ಛ ಮಾಡಿ ಎಂದರೆ ಇದುವರೆಗೂ ಮಾಡಿಲ್ಲ. ದುರ್ನಾತ, ಕೊಳಚೆ ಕಟ್ಟಿ ಸೊಳ್ಳೆಗಳು ಉತ್ಪತ್ತಿ ತಾಣವಾಗಿ ಹೊರಹೊಮ್ಮಿದೆ. ಇದರಿಂದಾಗಿ ಮಲೇರಿಯಾ, ಡೆಂಗ್ಯೂ, ಚಿಕನ್ ಗುನ್ಯಾ ರೋಗಗಳಿಗೆ ತುತ್ತಾಗುವ ಸಾಧ್ಯತೆ ಇದೆ ಎಂದು ಅಲ್ಲಿನ ಜನರ ವಾದ. ಪಂಚಾಯಿತಿ ಮಾತ್ರ ಕತ್ತಗೆ ಕುಳಿತಿದೆ. ಇನ್ನಾದರೂ ಎಚ್ಚೆತ್ತುಕೊಂಡು ಎಸ್ಸಿ ಕಾಲೋನಿಗೆ ಮುಕ್ತಿ ದೊರಕುವರೆ ಎಂದು ಸಾರ್ವಜನಿಕರ ಆಗ್ರಹ.
ಮಾತಾಡಕ ಹಂಗೆ ನೀನೊಂದು ಅಕ್ಕ ಹೇಳ್ತಮ್ಮಕ್ಕ.
ಅಷ್ಟೊಂದು ಕೇಳಲ್ ಬಿಡಪ್ಪ, ಸಾಕು ಅಷ್ಟೇ ಇದು ಮಾಡಪ್ಪ. ಬೇಗ ಮಾತಾಡಂತ.
ಹಾಸ್ಪಿಟ್ಲಿಗೆಲ್ಲ ಹೋದ್ರೆ ಕಾಯಿಲೆ ಕಸ ಜಾಸ್ತಿ ಆಗಿದಾವೆ ಅಂತ ಹೇಳಿ. ಸೊಳ್ಳೆ ಜಾಸ್ತಿ ಇದೆ, ವಿಪರೀತ. ರಾತ್ರಿ ಟೈಮ್ ಇರಕ್ಕಾಗಲ್ಲ.
ಅವ್ರಿಗೆ ಡೆಂಗಿ ಜ್ವರ ಅವು ಇವು ಬಂದ್ರೆ ಅವರೇ ನೋಡ್ಸರು. ನಮಗ್ ಬುದ್ಧಿಗಿಲ್ದವ್ರಿಗೆ ಕೂಲಿ ಮಾಡ್ಕೊಂಡ್ ತಿಂಬರ್ಗಿಂತ ಇಂಥ ರೋಗ ತಂದು ಎಲ್ದ್ರು ನಾವೇನ್ ಮಾಡ್ಬೇಕು ಹೇಳ್ರಿ ಸರ್? ಅಷ್ಟು ನಾವ್ ಇಲ್ಲಿ ಮನೆ ಪಕ್ಕದಾಗೆ ಎಷ್ಟು ದೊಡ್ಡ ಚರಂಡಿ ಐತೆ, ಏನ್ ಕತೆ? ಯಾರ ಮನುಷ್ಯರೇನ್ ಇರ್ಬೇಕು ಬ್ಯಾಡವೋ ನಮಗೆ ಅರ್ಥ ಆಗಲ್ಲ ಸರ್. ಎಷ್ಟು ಸರಿ ಹೇಳಿದೀವಿ ಮಂಡಲ ಪಂಚಾಯತಿಗೆಲ್ಲ ಹೋಗಿ.
ಹಾಲು ಹೊಡ್ಕೊಳ್ಳೋದು ಎಲ್ಲ ಹೊಡ್ಕೊ. ಚರಂಡಿ ಪೂರ್ತಿ. ಹಾಂ, ಇಲ್ಲೇ ನೋಡು, ನೀರು ಹೋಗೋದು ಇಲ್ಲೇ. ಅವರೆಲ್ಲ ಅಡ್ಡ ಹಾಕಿದ್ದಾರೆ.